ಧ್ವನಿ ಸುರುಳಿ ಒಂಬತ್ತು. ಕಮ್ಮ, ಶಾಂತತೆ ಮತ್ತು ಸುಖ. ಬುದ್ಧ ಭಗವಾನರು ನಾವು ಮಾಡುತ್ತಿರುವ ಕರ್ಮಗಳ ಬಗ್ಗೆ ಅತಿ ಹೆಚ್ಚು ಒತ್ತು ನೀಡಿದ್ದಾರೆ. ಕಮ್ಮವೆಂದರೆ ನಮ್ಮ ಆಲೋಚನಾ ಕ್ರಿಯೆಗೆ ಪ್ರತಿಯಾಗಿ ಉತ್ಪತ್ತಿಯಾಗುವ ಪ್ರತಿಕ್ರಿಯೆಯೇ ಆಗಿರುತ್ತದೆ. ನಾವು ನಮ್ಮ ಜೀವನವನ್ನು ಅದರ ಪ್ರಾಥಮಿಕ ಅಗತ್ಯಗಳಿಗೆ ಸೀಮಿತಗೊಳಿಸಿದರೆ, ಅದನ್ನು ಅತಿ ಸೂಕ್ಷ್ಮವಾಗಿ ಗಮನಿಸಿದರೆ, ಆಗ ಅದು ದೇಹದ ಹಾಗೂ ಮಾತಿನ ನಿರಂತರ ಕ್ರಿಯೆಯೆಂದು ಗೊತ್ತಾಗುತ್ತದೆ. ನಮ್ಮ ಎಲ್ಲ ಕ್ರಿಯೆಗಳು ಮನಸ್ಸಿನಿಂದ ಹಾಗೂ ಅದರ ಪ್ರೇರಣೆಯಿಂದಲೇ ಉದಯಿಸಿ ಸಾಗಿಸುವವು. ಭಗವಾನರು ನಮ್ಮ ಪ್ರೇರಣೆಗಳನ್ನು ಶುದ್ಧವಾಗಿಡಲು ಹೇಳುತ್ತಾರೆ. ನಮ್ಮಿಂದ ಉದಯಿಸುವಂತಹ ಇಚ್ಛೆಗೆ ಪರಿಣಾಮಗಳನ್ನು ಉತ್ಪಾದಿಸುವ ಅಪರಿಮಿತ ಶಕ್ತಿ ಇರುತ್ತದೆ. ನಮ್ಮ ಇಚ್ಛೆಗಳು ಲೋಭದಿಂದಾಗಲಿ ಅಥವಾ ದ್ವೇಷದಿಂದಲಾಗಲಿ ಅಥವಾ ಮೋಹದಿಂದಾಗಲಿ ಕಲುಷಿತವಾಗಿದ್ದರೆ, ಆಗ ನಮ್ಮಿಂದ ಪ್ರತಿಕ್ರಿಯೆಯಾಗಿ ಹೊರಹೊಮ್ಮುವ ಶಾರೀರಿಕ ಕರ್ಮಗಳಾಗಲಿ ಅಥವಾ ಮಾತಿನ ಕರ್ಮಗಳಾಗಲಿ ಅಥವಾ ಯೋಚನಾ ಕರ್ಮಗಳಾಗಲಿ ಅವೆಲ್ಲವೂ ಅಕುಶಲ ಅಥವಾ ದುಃಖಕರವಾಗುತ್ತದೆ. ಇದರ ಪರಿಣಾಮವಾಗಿ ಆ ಕ್ಷಣ ಅಥವಾ ಕೆಲವು ಕಾಲದ ನಂತರ ಇವೆಲ್ಲವೂ ದುಃಖವನ್ನು ತರುವವು. ಆದರೆ ನಮ್ಮ ಪ್ರೇರಣೆಗಳು ಶುದ್ಧವಾಗಿದ್ದು ಕುಶಲವಾಗಿದ್ದರೆ, ಉದಾಹರಣೆಗೆ ದಾನ, ಮೈತ್ರಿ, ಕರುಣೆ ಹಾಗೂ ಪ್ರಜ್ಞಾಯುತವಾಗಿದ್ದರೆ, ಅದರ ಪರಿಣಾಮದಿಂದ ಉಂಟಾಗುವ ನಮ್ಮ ಕರ್ಮಗಳು ಕುಶಲವಾಗಿದ್ದು ಸುಖ, ಶಾಂತಿ ಹಾಗೂ ನೆಮ್ಮದಿಯನ್ನು ನಮಗೂ ಮತ್ತು ಪರರಿಗೂ ಅದೇ ಗಳಿಗೆಗೂ ಮತ್ತು ಮುಂದೆ ಎಂದೆಂದಿಗೂ ತರುವವು. ಮಾನವರಾಗಿ ನಾವು ಈ ಮನಸ್ಸಿನ ಹಾಗೂ ಕರ್ಮದ ಬಲವನ್ನು ಅರಿತಾಗ, ಪರರೊಂದಿಗಾಗಲಿ ಅಥವಾ ನಮ್ಮೊಂದಿಗಾಗಲಿ ನಿರ್ವಹಿಸುವಾಗ ನಾವು ಜಾಗರೂಕರಾಗಿರುತ್ತೇವೆ. ಇದು ಜೀವಿಗಳ ಬಗ್ಗೆ ಬುದ್ಧರು ಮಾಡಿದ ವೈಜ್ಞಾನಿಕ ವಿಶ್ಲೇಷಣೆಯಾಗಿದೆ. ಎರಡೂವರೆ ಸಾವಿರ ವರ್ಷಗಳಾದರೂ ಇದು ಇಂದಿಗೂ ಪ್ರಸ್ತುತವಾಗಿದೆ.
ಪ್ರತಿ ಕಾರ್ಯದ ಮುನ್ನ ಮತ್ತೆ ಮತ್ತೆ ಚಿಂತನೆ ಮಾಡಿ, ಹಾಗೆಯೇ ಪ್ರತಿ ಮಾತಿಗೂ ಮುನ್ನ ಮತ್ತೆ ಮತ್ತೆ ಚಿಂತನೆಯನ್ನು ಮಾಡಿ. ಯಾವುದಾದರೂ ಕಾರ್ಯವನ್ನು ಮಾಡುವುದಕ್ಕೆ ಮುಂಚೆ ಆ ಕಾರ್ಯದಿಂದ ನಿಮಗಾಗಲಿ ಪರರಿಗಾಗಲಿ ಅಥವಾ ಎಲ್ಲರಿಗೂ ಹಾನಿಯಾಗುವುದೇ ಎಂದು ಚಿಂತನೆ ಮಾಡಿ. ಅದು ಹಾನಿಕರವಾಗಿದ್ದರೆ ತಕ್ಷಣವೇ ನಿಲ್ಲಿಸಿಬಿಡಿ. ಆದರೆ ಬದಲಾಗಿ ಆ ಕಾರ್ಯದಿಂದಾಗಿ ನಿಮಗೆ ಒಳಿತಾಗುವಂತಿದ್ದರೆ, ಪರರಿಗೆ ಒಳಿತಾಗುವಂತಿದ್ದರೆ ಅಥವಾ ಎಲ್ಲರಿಗೂ ಒಳಿತಾಗುವುದೆಂದು ತಿಳಿದಾಗ ಅದನ್ನು ಮುಂದುವರಿಸಿ.
ಓ ಬಿಕ್ಕುಗಳೇ, ಇಚ್ಛೆಯನ್ನು ನಾನು ಕಮ್ಮವೆಂದು ಘೋಷಿಸುತ್ತೇನೆ. ಏಕೆಂದರೆ ಇಚ್ಛೆಯನ್ನು ಅವಲಂಬಿಸಿಯೇ ಒಬ್ಬನ ಯೋಚನೆಗಳು, ಕಾರ್ಯಗಳು ಮತ್ತು ಮಾತುಗಳು ಕಾರ್ಯಪ್ರವೃತ್ತವಾಗುತ್ತವೆ. ಜನರು ಪರಿಶುದ್ಧರಾಗುವುದು ಕಮ್ಮಗಳಿಂದ, ದರ್ಶನದಿಂದ, ಸತ್ಯಶೀಲತೆಯಿಂದ, ಶೀಲದಿಂದ ಮತ್ತು ಉದಾತ್ತ ಜೀವನದಿಂದಾಗಿಯೇ ಹೊರತು ಜನ್ಮದಿಂದಲ್ಲ, ಐಶ್ವರ್ಯದಿಂದಲ್ಲ, ಸದಾಕಾಲದ ಪ್ರಾರ್ಥನೆಯಿಂದಲ್ಲ ಅಥವಾ ಪವಿತ್ರ ಚಿಹ್ನೆಗಳ ಬಳಿ ವಾಸಿಸುವುದರಿಂದಲೂ ಅಲ್ಲ. ಓ ಬಿಕ್ಕುಗಳೇ, ಪುರುಷನಾಗಲಿ, ಸ್ತ್ರೀಯಾಗಲಿ, ಗೃಹಸ್ಥನಾಗಲಿ ಅಥವಾ ಸಮಣನಾಗಲಿ ಪ್ರತಿಯೊಬ್ಬರೂ ಚಿಂತನೆ ಮಾಡಬೇಕಾಗಿರುವ ವಿಷಯವೊಂದಿದೆ. ನಾನು ನನ್ನ ಕಮ್ಮಗಳ ಒಡೆಯ ಹಾಗೂ ನನ್ನ ಕಮ್ಮಗಳ ಉತ್ತರಾಧಿಕಾರಿ. ನನ್ನ ಕಮ್ಮಗಳಿಂದಲೇ ಜನಿಸಿದ್ದೇನೆ. ಕಮ್ಮವೇ ನನ್ನ ಬಂಧುಗಳು, ಹಾಗೆಯೇ ಕಮ್ಮಗಳೇ ನನ್ನ ರಕ್ಷಣೆ. ಪುಣ್ಯ ಹಾಗೂ ಪಾಪದ ಯಾವುದೇ ಕಮ್ಮ ಮಾಡಲಿ, ನಾನೇ ಅದರ ಫಲಗಾರ, ಉತ್ತರಾಧಿಕಾರಿನಾಗ ನಾನೇ ಅದರ ಉತ್ತರಾಧಿಕಾರಿಯಾಗುತ್ತೇನೆ. ಯಾವ ಕಮ್ಮದಿಂದಾಗಿ ನಂತರ ಪಶ್ಚಾತ್ತಾಪ ಉಂಟಾಗುವುದೋ ಅದು ಪಾಪಕಮ್ಮವೇ ಆಗಿದೆ ಮತ್ತು ಅವುಗಳ ಫಲದಿಂದಾಗಿ ಒಬ್ಬನು ಕಣ್ಣೀರಿಡುತ್ತಾ ದುಃಖಿಸಬೇಕಾಗುತ್ತದೆ. ಯಾವ ಕಮ್ಮದಿಂದ ನಂತರ ಪಶ್ಚಾತ್ತಾಪವಿಲ್ಲವೋ ಅದು ಕುಶಲಕಮ್ಮವೇ ಆಗಿರುತ್ತದೆ. ಅವುಗಳ ಫಲದಿಂದಾಗಿ ಸುಖ ಹಾಗೂ ಆನಂದಗಳು ಲಭಿಸುವುದು. ಸುಖ ಪಡುವುದು ಪ್ರಾಪಂಚಿಕ ಬಂಧನಗಳಿಂದ ಮುಕ್ತವಾದ ಮನಸ್ಸಿನಲ್ಲಿರುತ್ತದೆ. ಆಕಾಶದಲ್ಲಿಯಾಗಲಿ, ಸಮುದ್ರದ ಮಧ್ಯೆಯಾಗಲಿ ಅಥವಾ ಪರ್ವತದ ಗುಹೆಗಳಲ್ಲೇ ಆಗಲಿ ಪಾಪ ಫಲಗಳಿಂದ ತಪ್ಪಿಸಿಕೊಳ್ಳಬಹುದಾದ ಸ್ಥಳವು ಲೋಕಗಳಲ್ಲಿ ಎಲ್ಲೂ ಇಲ್ಲ. ಹಸಿವು ಪರಮರೋಗ, ಕಾರಣಬದ್ಧ ಸ್ಥಿತಿಗಳು ದುಃಖಕರ. ಇದನ್ನು ಯಥಾಭೂತವಾಗಿ ಅರಿತ ಜ್ಞಾನಿಗೆ ನಿಬ್ಬಾಣವು ಪರಮಸುಖವೆಂದು ತಿಳಿಯುವುದು. ಆರೋಗ್ಯ ಪರಮಲಾಭ, ಸಂತೃಪ್ತಿಯು ಪರಮ ಐಶ್ವರ್ಯ, ನಂಬಿಕಸ್ಥನೇ ಪರಮಬಂಧು ಹಾಗೂ ನಿಬ್ಬಾಣವೇ ಪರಮಸುಖ.
ಸಾಧು ಸಾಧು ಸಾಧು.